ಶಿರಗುಪ್ಪಿಯಲ್ಲಿ ರಮೇಶ್ ಕಾಂಬಳೆಯವರ 43ನೇ ಹುಟ್ಟುಹಬ್ಬ ಸ್ಮಶಾನ ಭೂಮಿಯಲ್ಲಿ ಸಸಿ ನೆಡುವ ಮೂಲಕ ಸರಳವಾಗಿ ಆಚರಣೆ. ಶಿರಗುಪ್ಪಿ ಗ್ರಾಮದ ಮುಖಂಡರಾದ ರಮೇಶ್ ಕಾಂಬಳೆಯವರ 43ನೇ ಹುಟ್ಟುಹಬ್ಬದ ಪ್ರಯುಕ್ತ ಸ್ಮಶಾನ ಭೂಮಿಯಲ್ಲಿ ಸಸಿ ನೆಡುವ ಮೂಲಕ ಮತ್ತು ಗ್ರಾಮದ ಕರುಣಾಬುದ್ಧ ವಿಹಾರದಲ್ಲಿ ಕೇಕ್ ಕಟ್ ಮಾಡಿ ಗೆಳೆಯರೊಂದಿಗೆ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಈ ಸಮಯದಲ್ಲಿ ಗ್ರಾಮದ ಅನೇಕ ಮುಖಂಡರು, ಗಣ್ಯರು ಮತ್ತು ಗೆಳೆಯರು ಸೇರಿ ರಮೇಶ್ ಕಾಂಬಳೆಯವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ನೂರಾರು ಕಾಲ ನಗುನಗುತ್ತಾ ಬಾಳಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ವಕೀಲರಾದ ವಿದ್ಯಾಧರ್ ಮೌರ್ಯ, ಮುಖಂಡರಾದ ಸುಭಾಷ್ ಮೋನೆ, ಸಂತೋಷ್ ಕಿತಳೆ, ಸುಖದೇವ್ ಮಧಾಳೆ, ವಿಕಾಸ್ ಕಾಂಬ್ಳೆ, ಸಂದೀಪ್ ಕೋಳಿ, ಸಚಿನ್ ಬಾಬಾ ಸಾಹೇಬ್ ಕಾಂಬ್ಳೆ, ಆಸ್ಕರ್ ಕನ್ವಾಡೆ, ಶ್ರಾವಣ್ ಶಿರ್ಗಾವೆ, ಶ್ರಾವಣ್ ನಾಯಿಕ್, ರಂಜಿತ್ ಕಾಂಬ್ಳೆ, ರೋಹನ್ ಕಾಂಬ್ಳೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದು ರಮೇಶ್ ಕಾಂಬ್ಳೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.